ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ವೀಕ್ಷಕರೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರೂ ಹೇಳೋದು ಒಂದೇ, ಏನು ಹೇಳ್ತಾರೆ, ನನಗೆ ಹಳೇ ಕಾಲದ ಅಮ್ಮನ ಥರ ಅಡುಗೆ ಮಾಡೋಕ್ಕೆ ಬರೋದಿಲ್ಲ, ಅಜ್ಜಿ ಥರ ಅಡುಗೆ ಮಾಡೋಕ್ಕೆ ಬರೋದಿಲ್ಲ ಅಂತ. ನಿಜ, ಹಳೇ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ, ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗಾಗಿ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿಗೆ ಆಗಮಿಸಿದ್ದಾರೆ ಆಶಾರಾಣಿಯವರು. ಆಶಾರಾಣಿಯವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿ.
ಆಶಾ ಮ್ಯಾಮ್ ಅವರೇ, ನೀವು ಎಲ್ಲಿಂದ ಬಂದಿರೋದು?
ನಾನು ಬೆಂಗಳೂರು ವಿದ್ಯಾರಣ್ಯಪುರದಿಂದ.
ಬ್ಯಾಂಗ್ಳೂರು ವಿದ್ಯಾರಣ್ಯಪುರಮಿಂದ ಬಂದಿರೋದು. ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಹೆಲ್ತಿ ಆರೋಗ್ಯಪೂರ್ಣ ಅಡುಗೆ ಯಾವುದು ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ದಿಢೀರ್ ಚಕ್ಲಿ ಅಂತ ತೋರಿಸ್ತಾ ಇದ್ದೀನಿ.
ದಿಢೀರ್ ಚಕ್ಲಿ.
ದಿಢೀರ್ ಚಕ್ಲಿ ಯಾಕಂದರೆ ಮನೆಯಲ್ಲಿ ಇರೋ ಇಂಗ್ರೀಡಿಯೆಂಟ್ಸಲ್ಲೇ ಈಗ ಒಂದೊಂದು ಸತಿ ನಾವು ಮಾಡಬೇಕಂದ್ರೆ ಸೋಕ್ ಮಾಡಬೇಕು, ತೊಳಿಬೇಕು, ಒಣಗಿಸ್ಬೇಕು, ಆ ಆ ಥರ ಪ್ರೋಸೆಸ್ ಜಾಸ್ತಿ ಇರೋ ಚಕ್ಲಿ ಇದು ದಿಢೀರ್ ಚಕ್ಲಿ.
ಓಕೆ, ಹ್ಞೂ ಹಾಂ, ಓಕೆ.
ನೀವು ಯಾವಾಗ ಬೇಕೋ ಅವಾಗ ನೆನೆಸ್ಕೊಂಡಾಗ ಮಾಡ್ಬೋದು.
ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಮ್ಮ ವೀಕ್ಷಕರಿಗೆ ಒಂದ್ಸಲ ತೋರಿಸ್ಬಿಡ್ತೀರಾ?
ತೋರಿಸ್ತೀನಿ.
ಹ್ಞೂ,
ಮೇಯ್ನ್ ಇಂಗ್ರೀಡಿಯೆಂಟ್ ಅಕ್ಕಿ ಹಿಟ್ಟು, ರೆಡ್ ಚಿಲ್ಲಿ ಪೌಡರು, ಕೆಂಪು ಮೆಣಸಿನ ಪುಡಿ, ಇಂಗು, ಎಳ್ಳು ಮತ್ತು ಜೀರಿಗೆ, ಹುರ್ಗಡ್ಲೆ, ಉಪ್ಪು, ಕರಿಯಲು ಎಣ್ಣೆ.
ಓಕೆ, ಹ್ಞೂ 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 ಓಕೆ, ಹಾಂ, ಓಕೆ, ಇಷ್ಟೇ ಸಾಕಾ?
ಇಷ್ಟೇ ಸಾಕು, ಇಷ್ಟರಲ್ಲೇ ಚೆನ್ನಾಗಿ ಮಾಡ್ಬೋದು ನಾವು.
ಓಕೆ, ಮೊದಲನೇದಾಗಿ ನಿಮಗೆ ಏನು ಬೇಕು?
ಹ್ಞೂ ಮೊದಲೇ ಮೊದಲೇ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡೋಣ, ಯಾಕಂದರೆ ಕಾದಿರೋ ಎಣ್ಣೆ ಒಂಚೂರು ಬೇಕಾಗತ್ತೆ.
ಓಕೆ ಓಕೆ, ಕಾಯಕ್ಕೆ ಇಟ್ಕೊಂಬಿಡೋಣವಾ?
ಒಂದು ಕಡಾಯಿ ಕೊಟ್ಟು ಹಾಂ
ಓಕೆ, ಇದು ಸಾಕಾ?
ಹಾಂ ಅದು ಕಾಯ್ತಾ ಇದ್ದರೆ ಇದು ಮಿಕ್ಸ್ ಮಾಡ್ಕೋಬೋದಲ್ಲ ಇಂಗ್ರೀಡಿಯೆಂಟ್ಸು.
ಓಕೆ ಓಕೆ, ಹಾಂ, ಇದಕ್ಕೆ ಎಣ್ಣೆ ಬೇಕಾಗತ್ತಾ?
ಎಣ್ಣೆ ಬೇಕಾಗುತ್ತೆ. ಹ್ಞೂ ಹ್ಞೂ ಇಟ್ಕೊಂಬಿಡ.
ಫಸ್ಟ್ ಇಟ್ಕೊಂಡು ಬಿಡೋಣವಾ?
ಹ್ಞೂ
ಯಾಕೆಂದರೆ ಸ್ವಲ್ಪ ತೇವ ಏನಾದ್ರು ಇದ್ದರೆ ಸ್ವಲ್ಪ ಡ್ರೈ ಆಗಿಬಿಡಲಿ ಅಂತ ಅಷ್ಟೆ.
ಹೌದೌದೌದು ಹೌದೌದು, ತುಂಬ ಒಳ್ಳೆಯ ಇದದು ಟಿಪ್ ಅದು, ನಿಜ.
ಹಾಂ, ಸ್ವಲ್ಪ ಬಿಸಿ ಆಗಿಬಿಟ್ರೆ ಆಮೇಲೆ ಎಣ್ಣೆ ಹಾಕ್ಕೊಂಬಿಡ್ಬೋದು ಅಂತ.
ಎಗ್ರತ್ತಿಲ್ಲ ಅಂದರೆ
ಎಲ್ಲ ನೀಟಾಗಿರುತ್ತೆ, ಬಟ್ ಆದ್ರೂ ನಮ್ಮ ಇದಕ್ಕೆ.
ಇರುತ್ತೆ. ಇಲ್ಲ, ಒಳ್ಳೆ ಟಿಪ್ ಅದು ಎಲ್ಲರಿಗೂ.
ಹಾಂ,
ಎಷ್ಟೋ ಜನ ಅರ್ಜೆಂಟಿಗೆ ಇಟ್ಬಿಟ್ಟು ಎಗರತ್ತದು ಎಣ್ಣೆನೂ ಅದನ್ನು.
ಅದು ಹೌದು.
ಬಿಸಿ ಆದಮೇಲೆ ನಾವು ಎಣ್ಣೆ ಹಾಕ್ಕೊಳ್ಳೋಣವಾ?
ಹ್ಞೂ, ಆಗಿದೆ, ಹಾಕ್ಕೊಳ್ಳೋಣ.
ಹಾಕ್ಕೊಳ್ಳೋಣ.
ಹ್ಞೂ,
ಆಶಾ ಮ್ಯಾಮ್ ಅವರೇ, ನೀವು ಏನು ಮಾಡ್ಕೊಂಡಿದ್ದೀರಾ?
ಅದೇ ಪ್ರೊಫೆಷನ್ ಟೀಚಿಂಗು, ಹಾಂ, ಪ್ಯಾಷನ್ನು ಕುಕ್ಕಿಂಗು, singing singing okay.
ಟೀಚಿಂಗಾ? ಹಾಂ ಹಾಂ. Cooking, Singh Singh cooking ಮೇಯ್ನಾ?
Cooking main ತುಂಬ ಇಷ್ಟ.
ಈಗ ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀರಾ ಅಲ್ವಾ?
ಹ್ಞೂ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ.
ಓಕೆ. ಹಾಂ,
ಅಷ್ಟರಲ್ಲಿ ನಾವು ಮಿಕ್ಸಿಂಗ್ ಬೌಲಲ್ಲಿ ಮಿಕ್ಸಿಂಗ್ ಬೌಲ್ ಕೊಟ್ಟರೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಇದೊಂದು ಸ್ವಲ್ಪ ಪೌಡರ್ ಮಾಡಿಬಿಡ್ಬೇಕು ಮಿಕ್ಸಿಂಗ್ಗೆ.
ಮಾಡ್ಕೊಂಬಿಡೋಣವಾ? ಹ್ಞೂ,
ಹುರ್ಗಡ್ಲೆ ಒಂಚೂರು ಪುಡಿ ಮಾಡ್ಕೊಂಡು ಬಿಡೋಣ.
ಓಕೆ. ಪುಡಿ ಮಾಡಿಬಿಡ್ಲಾ?
ಹ್ಞೂ, ಇದು ಮಿಕ್ಸಿಂಗ್ ಬೌಲ್ಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ,
ಹ್ಞೂ, ಮಿಕ್ಸಿಂಗ್ ಬೌಲ್ಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀರಾ?
ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ.
ಹಾಂ, ತುಂಬ ನೈಸಿಗೆ ಬೇಕಾ ಅಮ್ಮ ಇದು?
ಸ್ವಲ್ಪ ಎಲ್ಲಿ ತೋರಿಸಿ.
ಹ್ಞೂ, ನೋಡಿ ಸಾಕಾ?
ಸಾಕು. ಕರಿ ಇದೆಯಾ?
ನೋಡಿ, ಇನ್ನೊಂಚೂರು ಮಾಡಿಬಿಡ್ಲಾ?
ಇನ್ನೊಂಚೂರು ನೈಸ್ ಸ್ವಲ್ಪ.
ಓಕೆ, ನೈಸಿಗೆ ರುಬ್ಕೋಬೇಕಾ?
ಹಾಂ,
ಓಕೆ,
ಸಾಕು ಸಾಕು.
ಸಾಕಾ?
ಹ್ಞೂ, ಇದು ಸ್ಟೋರ್ ಮಾಡಿ ಇಟ್ಕೊಂಡ್ರು ಏನೂ ಆಗಲ್ಲ. ಈಗ ನಾವು ಉತ್ತರ ಕರ್ನಾಟಕದ ಗಿರ್ಮಿಟ್ ಅಂತ ಮಾಡ್ತಾರೆ, ಬೇರೆ ಟೈಪ್ಸ್ ಮಾಡ್ತಾರೆ, ಎಲ್ಲದಕ್ಕೂ ಹುರ್ಗಡ್ಲೆ ಪುಡಿ ಆ್ಯಡ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ಹಾಂ, ಆ್ಯಡ್ ಮಾಡ್ತಾರಾ? ಓಕೆ ಓಕೆ. ಹಾಂ ಹಾಂ,
ನಾನು ಉಪ್ಪು ಕೈಯಲ್ಲೇ ಹಾಕ್ಕೋತೀನಿ, ಕೈಯಲ್ಲೇ ಹಾಕ್ತೀನಿ. ಜೀರಿಗೆ ಹಾಕ್ಕೋತಾ ಇದ್ದೀನಿ. ಹ್ಞೂ, ಡೈಜೆಷನ್ಗೆ
ಜೀರಿಗೆ ಹಾಕ್ಕೊಳ್ತಾ ಇದ್ದೀರಾ ಅಲ್ವಾ? ಓಕೆ, ತುಂಬ ಒಳ್ಳೇದಲ್ವಾ ಜೀರಿಗೆ ಡಿಜೆ ಡೈಜೆಷನ್ಗೆ?
ಎಳ್ಳು ಹಾಕ್ಕೋತೀನಿ, ತುಂಬ ಒಳ್ಳೆಯದು ಜೀರಿಗೆ. ಎಳ್ಳು ಅಷ್ಟೇ ಕ್ಯಾಲ್ಶಿಯಮ್ಮು.
ಓಕೆ. ಹ್ಞೂ,
ಸ್ವಲ್ಪ ಹಿಂಗೆ ಹಾಕ್ಕೋತಾ ಇದ್ದೀನಿ, ಹಿಂಗೆ ಚೆನ್ನಾಗಿರುತ್ತೆ ಫ್ಲೇವರು.
ಓಕೆ, ಫ್ಲೇವರ್ಗೆ.
ಹಾಂ, ಒಂದು ಸ್ವಲ್ಪ ಚಿಲ್ಲಿ ಸ್ಪೂನ್ ಕೊಡಿ ಒಂದು ಸ್ವಲ್ಪ.
ಓಕೆ, ಒಂದು ಸೈಡಲ್ಲಿ ಇಟ್ಕೊಂಡ್ಬಿಡ್ತೇನೆ.
ಹ್ಞೂ, ಹುರ್ಗಡ್ಲೆ ಪುಡಿನೂ ಕೊಡಿ, ಹಾಕೋತೀನಿ. ಹ್ಞೂ, ಓಕೆ.
ಓಕೆ, ಇದಕ್ಕೀಗ ಒಂದು ಸ್ಪೂನ್ ಕೊಟ್ಬಿಡ್ಲಾ?
ಹ್ಞೂ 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 ಇದು ಹುರ್ಗಡ್ಲೆ ಪುಡಿ ತುಂಬ ಹಾಕ್ಕೋಬಾರ್ದು, ಅದೇ ಆ ಕ್ವಾಂಟಿಟಿಗೆ.
ಹಾಂ, ಹ್ಞೂ,
ಇವಾಗ ನಾವು ಇದಕ್ಕೆ ಇದು ಒಂದು ಬೌಲ್ಗೆ ನಾನು ಒಂದು ಸ್ಪೂನ್ ಹಾಕ್ಕೋತೀನಿ ಅಷ್ಟೆ.
ಸರಿ,
ತುಂಬ ಹಾಕ್ಕೊಂಡ್ರೆ ಮೆತ್ತಗಾಗ್ಬಿಡುತ್ತೆ. ಸಾಕು, ಇಷ್ಟೇ ಇಷ್ಟೇ ಸಾಕು.
ಮೆತ್ತಗಾಗ್ಬಿಡತ್ತಾ? ಹಾಂ, ಸ್ವಲ್ಪನೇ ಸಾಕು, ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀರಾ.
ಹ್ಞೂ, ಸಾಕು ಸಾಕು. ಹ್ಞೂ, ಒಂದು ಸ್ಪೂನ್ ಅಷ್ಟೇ ಹಾಕಿದ್ದೀನಿ ನಾನು.
ಓಕೆ, ಒಂದು ಸ್ಪೂನಷ್ಟೇ ಹಾಕ್ಕೊಂಡಿದ್ದೀರಾ.
ಹ್ಞೂ, ಖಾರ ಅವರು ಖಾರ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು.
ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಖಾರ ಮತ್ತು ಉಪ್ಪು ಹಾಕ್ಕೊಳ್ತಾರೆ.
ಹ್ಞೂ, ಅವ್ರು. ಹ್ಞೂ, ಉಪ್ಪು. ಹ್ಞೂ ಹ್ಞೂ
ಓಕೆ, ಎಷ್ಟು ಬೇಗ ಅಲ್ವಾ ಇದು?
ಹ್ಞೂ ಬೇಗ ಅಷ್ಟೆ. ಒಂದು ಸ್ ಅದಕ್ಕೆ ಇದೊಂದು ಎರಡು ಸ್ಪೂನ್ ಎಣ್ಣೆ, ಕಾದಿರೋ ಎಣ್ಣೆ ಹಾಕ್ಕೋತೀನಿ ಗರಿ ಬರೋಕ್ಕೆ.
ದಿಢೀರ್ ಚಕ್ಲಿ. ಓಕೆ, ಹಾಂ, ದೊಡ್ಡ ಸ್ಪೂನ್ ಬೇಕಿತ್ತಾ?
ಇಲ್ಲ ಇಲ್ಲಿ ನಡೆಯುತ್ತೆ, ನಡಿ.
ಓಕೆ.
ಒಂದು ಸ್ವಲ್ಪ ನೀರು ಕೊಟ್ಟರೆ ನಾನು ಮಿಕ್ಸ್ ಮಾಡ್ಕೊಂಬಿಡ್ತೀನಿ.
ಹ್ಞೂ,
ಒಂದು ಸ್ವಲ್ಪ ನೀರು ಹಾಕಿಬಿಡಿ.
ನಾನೇ ಹಾಕ್ಬಿಡ್ತೀನಿ.
ಹ್ಞೂ ಸ್ವಲ್ಪ ಸ್ವಲ್ಪ ಹ್ಞೂ
ಇದೆಲ್ಲ ಸೈಡಿಗೆ ತಕ್ಕೊಂಬಿಡೋಣ ಸ್ವಲ್ಪ. ಹಾಂ,
ಫಸ್ಟ್ ಸ್ವಲ್ಪ ಹಾಕಿ, ಇನ್ನೊಂಚೂರು. ಹ್ಞೂ ಹ್ಞೂ
ಈಗ ಕಲಸುವಾಗ ಸ್ವಲ್ಪ ನೀರೇನಾರ ಜಾಸ್ತಿ ಆಗಿಬಿಟ್ರೆ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಕೋಬೋದಲ್ಲ?
ಹಾಂ ಇನ್ನೊಂಚೂರು ಆ್ಯಡ್ ಮಾಡ್ಕೋಬೋದು ಮಾಡ್ಕೋಬೋದು ಮಾಡ್ಕೋಬೋದು.
ಆ್ಯಡ್ ಮಾಡ್ಕೋಬೋದು. ನಮಗೆ ಬೇಕಾಗುವಷ್ಟು ನಾವು ಆ್ಯಡ್ ಮಾ
ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಕಲಿಸ್ಕೋಬೇಕು. ಇನ್ನೊಂಚೂರು ಇನ್ನೊಂಚೂರು.
ಕಲಿಸ್ಕೋಬೇಕು. ಓಕೆ,
ಹ್ಞೂ ಸ್ವಲ್ಪ ಗಟ್ಟಿನೇ ಇರ್ಬೇಕು, ತುಂಬ ಸಾಫ್ಟಾಗಿ ಮಾಡಿದ್ರೆ ಪುಡಿ ಪುಡಿ ಆಗಿಬಿಡುತ್ತೆ.
ಸಾಫ್ಟಾಗೂ ಆಗಬಾರ್ದು. ಓಕೆ, ಇವಾಗ ದಿಢೀರಂತ ಮನೆಗೆ ಯಾರಾರ ಗೆಸ್ಟ್ಗಳು ಬಂದುಬಿಟ್ರು, ಆರಾಮಾಗಿ ಮಾಡ್ಬೋದು.
ಹ್ಞೂ ಪುಡಿ. ಹ್ಞೂ ಮಾಡ್ಬೋದು ಆರಾಮಾಗಿ ಆರಾಮಾಗಿ ನೋಡಿ ಎಷ್ಟು ಬೇಗ ಆಗೋಯ್ತಲ್ಲ, ಎಣ್ಣೆ ಕಾಯೋಷ್ಟೊತ್ತಿಗೆ ಕಲಿಸ್ಕೊಂಬಿಟ್ವಿ.
ಎಷ್ಟು ಈಸಿ ಇದೆ. ಹೌದು. ಹ್ಞೂ ಹ್ಞೂ ಜಾಸ್ತಿ ಆಗೋಯ್ತಾ?
ಸಾಕು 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 ಸಾಕು. ಹ್ಞೂ ಹ್ಞೂ ಹಾಗೆ ಹೋಯ್ತು ನೋಡಿ ಅಷ್ಟೇ. ಅಲ್ಲಿ ಎಣ್ಣೆ ಕಾಯಿತು, ಚಕ್ಲಿ ರೆಡಿ.
ಹೌದು. ವಾವ್. ಅದು ಈ ಮಳೆಗಾಲ ಚಳಿಗಾಲದಲ್ಲಿ ಸಂಜೆ ಕಾಫಿಗೆ ತುಂಬ ಚೆನ್ನಾಗಿ, ಇಷ್ಟು ಈಸಿ, ಹೊರ್ಗಡೆಯಿಂದ ಎಲ್ಲ ಬೈ ಮಾಡೋದಕ್ಕಿಂತ ಹೆಲ್ತಿ ಮನೇಲೇ ದಿಢೀರ್ ಚಕ್ಲಿ ನಾವು ಮಾಡಿಬಿಡ್ಬೋದು.
ಹ್ಞೂ ತುಂಬ ಚೆನ್ನಾಗಿರುತ್ತೆ. ಹ್ಞೂ ಹೆಲ್ತಿ ಬೇರೆ, ಮನೇಲೆ ನಾವೇ ಮಾಡ್ತೀವಿ. ಹ್ಞೂ ಮಾಡ್ಬೋದು.
ವೀಕ್ಷಕರೇ, ಇದನ್ನು ನೋಟ್ ಮಾಡ್ಕೊಳ್ತಾ ಇರಿ, ಎಷ್ಟು ಈಸಿ ಇದೆ ಈ ಚಕ್ಲಿ.
ಹ್ಞೂ ಹ್ಞೂ ಹಾಗೆ ಹೋಯ್ತು.
ಹಾಗೆ ಹೋಯಿತು.
ಕಲಸಿ ಇನ್ನು ಮಾಡೋದಷ್ಟೇ ಬಾಕಿ.
ಓಕೆ,
ಹ್ಞೂ ಒಂದು ಸ್ವಲ್ಪ ಈ ಥರನೇ ಗಟ್ಟಿ ಇರ್ಬೇಕು, ತುಂಬ ಮೆತ್ತಗೆ ಅಂದರೆ ಪುಡಿ ಆಗಿಬಿಡತ್ತೆ, ಚಕ್ಲಿನೇ ಪುಡಿ ಆಗಿಬಿಡತ್ತೆ, ಔಟ್ಕಮ್ ಸರಿಗೆ ಬರೋಲ್ಲ.
ಹಾಂ, ಓಕೆ, ಹಾಂ
ಹ್ಞೂ ಅಷ್ಟೇ. ಈಗ ಚಕ್ಲಿ ಒರ್ಲು ಕೊಟ್ಟರೆ
ಹಾಂ. ಈಗ ನೀರು ಸಾಕಲ್ಲ, ಸೈಡಲ್ಲಿ ಇಟ್ಕೊಂಬಿಡೋಣ.
ಹ್ಞೂ ಸಾಕು ಸಾಕು. ಹ್ಞೂ
ಚಕ್ಲಿ ಎಲ್ಲ ಮನೇಲಿ ಯಾವಾಗಲೂ ಮಾಡಿಟ್ಟಿರ್ತೀರ ಸ್ಟಾಕು?
ಹ್ಞೂ ಮಾಡ್ತಾ ಇರ್ತೀನಿ. ಇಲ್ಲ ಬೇಕಾದಾಗ ಇಲ್ಲ ಯಾವುದು ಬೇಡ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದಷ್ಟೆ, ಯಾವುದು ಬೇಡ.
ಈಗ ಇದೇನು ಬೇಡ ಅಲ್ವಾ ಅಮ್ಮ? ಹಾಂ, ನಮಗೆ ಬೇಕು ಅಂದರೆ ನಾವು ಆ್ಯಡ್ ಮಾಡ್ತಾ ಅಷ್ಟೇ ಅಲ್ವಾ?
ನಾವು ಬೇಕಂದಾಗ ಆವಾಗಲೇ ಏನು ಹುರ್ಗಡ್ಲೆ ಒಂದು ಪುಡಿ ಮಾಡಬೇಕಷ್ಟೆ. ಮನೇಲೆಲ್ಲ ಇದ್ದೇ ಇರುತ್ತಲ್ಲ ಎಲ್ಲ, ರೆಡ್ ಚಿಲ್ಲಿ ಪೌಡ್ರು ಎಲ್ಲರ ಮನೇಲೂ ಇದ್ದೇ ಇರುತ್ತೆ.
ಹಾಂ ಹಾಂ
ಒಂಚೂರು ಹಾಕಿ ನೋಡೋಣ ಆಗಿದೆಯಾ ಅಂತ. ಸಿಮ್ಮಿಗೆ ಕೊಟ್ಟಿದ್ದೆ.
ಹಾಂ, ಆಗಿದೆ ಅಲ್ವಾ?
ಹಾಗೆ ಆಗಿದೆ ಆಗಿದೆ.
ಹ್ಞೂ,
ಅದು ತೇಲಿದ್ರೆ ಮೇಲೆ ಆಗಿದೆ ಅಂತ ಅರ್ಥ.
ಓಕೆ.
ಚೂರು ಸಿಮ್. ಹಾಂ ಇದು ಬಾಣಲಿ ಫಾಸ್ಟ್ ಇದೆ, ಅದಕ್ಕೆ ಹಂಗೆ ಅದಾಗಲಿ.
ಹ್ಞೂ, ಹಾಂ, ದಿಢೀರ್ ಬಾಂಡ್ಲಿ ಅಂತ ದಿಢೀರ್ ಕಾದ್ಬಿಡುತ್ತದು.
ಒಂದು ದಿಢೀರ್ ಬ ದಿಢೀರ್ ಕಾದ್ಬಿಡುತ್ತೆ ನಮ್ಮ ಥರನೇ ಅದು.
ಹಾಂ,
ಒಂದೆರಡು ನಿಮಿಷ ಬಿಟ್ಟರೆ ಅದು ಆಮೇಲೆ.
ಹಾಗೋಗುತ್ತಾ?
ಹ್ಞೂ
ಓಕೆ, ಅದು ಎರಡು ನಿಮಿಷ ಕುದಿಯೋ ತನಕ
ಅದು ಹೋಲ್.
ಇರೋದು ಕೊಟ್ಬಿಡಿ.
ನಮ್ಮ ಹಾಂ ನಮ್ಮ ವೀಕ್ಷಕರಿಗೆ ಯಾವುದಾದ್ರೂ ಒಂದು ನಿಮ್ಮ ಕಡೆಯಿಂದ ಸಾಂಗ್, ವಚನಗಳು, ಹಾಡು ಯಾವುದಾದ್ರೂ ಒಂದು ಹೇಳ್ತೀರಾ ಮ್ಯಾಮ್?
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಹ್ಞೂ,
ಪ್ಲೇಟ್ ಕೊಡಿ ಒಂದು. ಆಗಿದೆ ಇದು.
ಅದ ಹಾಗಿದೆಯಾ? ಹ್ಞೂ,
ಹ್ಞೂ, ಆಗಿದೆ. ಇದು ಮುರುಕ, ಬೆಣ್ಣೆ ಮುರುಕು ಥರನೂ ಆಯಿತು. ಬೆಣ್ಣೆ ಹಾಕಿಲ್ಲ ಅಷ್ಟೇ.
ಹಾಂ ಹಾಂ, ಮುರುಕು ಥರ.
ಸಾಯಂಕಾಲ ಟೀಗೆ ಮುರುಕು ಚಕ್ಲಿ, ಹಾಂ, ಈ ಬೇಕ್ರಿಗಳಲ್ಲಿ ಮಾಡ್ತಾರಲ್ಲ,
ಹೌದಲ್ವ? ಎಷ್ಟು ಈಸಿ, ಎಷ್ಟು ಬೇಗ ಆಗೋಯ್ತು ಅಂದರೆ.
ಬೇಗ ಆಗತ್ತೆ ಇದು, ಬೇಗ ಆಗತ್ತೆ. ಸಮ ಸ್ವಲ್ಪ ಸಿಮ್ಮಿಗಿಟ್ಕೊಳ್ಳೋದೇ ಒಳ್ಳೆಯದು.
ಹಾಂ,
ಹ್ಞೂ ಹ್ಞೂ
ಹಾಗಿದೆ. ಓಕೆ, ಅದು ಇನ್ನು ಎರಡು ಸೆಕೆಂಡ್ಗಳಲ್ಲಿ ಬೆಂದುಬಿಡುತ್ತೆ.
ಆಗತ್ತೆ, ಬೆಂದ್ಬಿಡತ್ತೆ.
ಅಷ್ಟರಲ್ಲಿ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹಾಡು, ವಚನ ಯಾವುದಾದ್ರೂ ಹೇಳ್ತೀರಾ?
ಹಾಡು ಹೇಳ್ತೀನಿ, ಭಾವಗೀತೆ ಹೇಳ್ತೀನಿ.
ಓಕೆ.
ರಾಯರು ಬಂದರು ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ರಾಯರು ಬಂದರು ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ಮಾವನ ಮನೆಯಲ್ಲಿ ಮಲ್ಲಿಗೆ ಹೂಗಳ ಪರಿಮಳ ಚೆಲ್ಲಿತ್ತು, ಬಾಗಿಲ ಬಳಿ ಬಿಸಿ ನೀರಿನ ತಂಬಿಗೆ ಬಂದಿತ್ತು, ಒಳಗಡೆ ದೀಪದ ಬೆಳಕಿತ್ತು. ಗಮಗಮಿಸುವ ಗಮಗಮಿಸುವ ಮೃಷ್ಟಾನ್ನದ ಭೋಜನ ರಾಯರ ಕಾದಿತ್ತು, ಬೆಳ್ಳಿಯ ಬಟ್ಟಿಲ ಗಸಗಸೆ ಪಾಯಸ ರಾಯರ ಕರೆದಿತ್ತು, ಭೂಮಿಗೆ ಸ್ವರ್ಗವೇ ಇಳಿದಿತ್ತು. ರಾಯರು ಬಂದರು ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ಚಪ್ಪರಗಾಲಿನ ಮಂಚದ ಮೇಲ್ಗಡೆ ಮೆತ್ತನೆ ಹಾಸಿತ್ತು, ಅಪ್ಪಟ ರೇಷ್ಮೆ ದಿಂಬಿನ ಹಂಚಿಗೆ ಚಿತ್ರದ ಹೂವಿತ್ತು, ಪದುಮಳು ಹಾಕಿದ ಹೂವಿತ್ತು. ಚಿಗುರೆಳೆ ಬಣ್ಣದ ಅಡಿಕೆಯ ತಂದಳು ನಾದು ನಿನಸು ನಗುತ್ತಾ, ಬೆಳ್ಳಿಯ ಬಟ್ಟಿಲ ಹಾಲನ್ನು ತಂದರು ಅಕ್ಕರೆಯಲಿ ಮಾವ, ಮಡದಿಯ ಸದ್ದೇ ಇರಲಿಲ್ಲ, ಮಡದಿಯ ಸದ್ದೇ ಇರಲಿಲ್ಲ. ಮಡದಿಯ ತಂಗಿಯ ಕರೆದಿಂತೆಂದರು ಅಕ್ಕನ ಕರೆಯಮ್ಮ, ಮೆಲುದನಿಯಲಿ ನಾದನಿ ಇಂತೆಂದಳು, ಪದುಮಳು ಒಳಗಿಲ್ಲ, ಪದುಮಳ ಬಳೆಗಳ ಧ್ವನಿಯಿಲ್ಲ. ಏರುತ್ತ ಕುಣಿಯುತ್ತ ಬಂದರು ರಾಯರು ದೂರದ ಊರಿಂದ, ಕಣ್ಣನು ಕಡಿದರು ನಿದ್ರೆಯು ಬಾರದು, ಪದುಮಳು ಒಳಗಿಲ್ಲ, ಪದುಮಳ ಬಳೆಗಳ ಧ್ವನಿಯಿಲ್ಲ. ಬೆಳಗಾಯಿತು ಸರಿ ಹೊರಡುವೆನೆಂದರು ರಾಯರು ಮುನುಸಿನಲಿ, ಒಳಮನೆಯಲ್ಲಿ ನೀರಾಯಿತು ಎಂದಳು ನಾದಿನಿ ರಾಗದಲ್ಲಿ, ಯಾರಿಗೆ ಎನ್ನಲು ಹರುಷದಲ್ಲಿ. ಪದುಮಳು ಬಂದಳು ಹೂವನ್ನು ಮುಡಿಯುತ್ತ ರಾಯರ ಕೋಣೆಯಲಿ, ರಾಯರ ಕೋಣೆಯಲಿ. ರಾಯರು ಬಂದರು ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು.
ತುಂಬಾ ಚೆನ್ನಾಗಿ ಹೇಳಿದ್ರಿ ಅಮ್ಮ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ ನಿಮಗೆ ವಾಯ್ಸು ದೇವರು.
Thank you. ಅಯ್ಯೋ thank you.
ಸಂಗೀತ ಕಲ್ತಿದ್ದೀರಾ?
ಇಲ್ಲ, ನಾನು ಕಲ್ತಿಲ್ಲ, ಹಾಗೆ ಕಲಿಯೋಕ್ಕೆ ಅವಕಾಶ ಆಗಲಿಲ್ಲ.
ಹಾಂ, ತುಂಬ ಚೆನ್ನಾಗಿದೆ ನಿಮ್ಮ ವಾಯ್ಸು. ಕೇಳ್ತಾನೆ ಕೇಳ್ತಾನೆ ಇರೋಣ ಅಂತ ಅನಿಸ್ಬಿಡತ್ತೆ, ಅಷ್ಟು ಚೆನ್ನಾಗಿದೆ ನಿಮ್ಮ ಹಾಡು.
ಹಾಂ, ಇದಕ್ಕೆ
ನಮಗೆ ಒಳ್ಳೆ ದಿಢೀರ್ ಚಕ್ಲಿನೂ ಆಯಿತು, ಮನಸ್ಸಿಗೆ ಸಮಾಧಾನ ಆಗೋ ಸಾಂಗು ಹೇಳಿದ್ರಿ. ತುಂಬ ಧನ್ಯವಾದಗಳು ಅಮ್ಮ.
thank you. ನಾನು ಧನ್ಯವಾದ ಹೇಳ್ಬೇಕು ನನಗಿಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನಾವು ಮನೇಲೇ ಇದ್ದರೆ ಇದೆಲ್ಲ ಎಲ್ಲಿ ಗೊತ್ತಾಗುತ್ತೆ, ಇಲ್ಲಿ ಬಂದರೆ ತಾನೇ ನಾಲ್ಕು ಜನಕ್ಕೆ ಗೊತ್ತಾಗೋದು.
ಹೌದು, ಗೊತ್ತಾಗತ್ತೆ. ಬಟ್ ಈ ರೆಸಿಪಿಗಳು ಒಬ್ಬರಿಗೆ ಸ್ಟಾಪ್ ಆಗಬಾರ್ದು, ಇದು ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ಸಿಗೆ ಹೋಗಬೇಕು.
ಹೌದೌದು ಹೌದು,
ಸೊ ಅದಕ್ಕೆ ಈ ಥರ ನಾವು ಖಾನಾವಳಿ ಪ್ರೋಗ್ರಾಮ್ ಮೂಲಕ ಆರೋಗ್ಯಕ್ಕೆ ಮನೇಲೇ ಮಾಡ್ಕೊಳ್ಳುವಂತಹ ಅಡುಗೆಗಳೇ ತೋರಿಸೋದ್ರಿಂದ ಎಲ್ಲರಿಗೂ ಈಸಿ ಆಗುತ್ತೆ.
ಅದೇ ಅದೇ ಇವೆಲ್ಲ ಮನೇಲೇ ಇರುತ್ತೆ.
ಅದೇ ತಲೆಮಾರು ತಲೆಮಾರಿಗೂ.
ಈಗ ಈಗ ಕಾಸ್ಟ್ಲಿನೂ ಇಲ್ಲ, ಮಾಡಿರೋದು ತುಂಬ ಬೆಲೆ ಬಾಳ್ತಾನೂ ಇಲ್ಲ, ಎಲ್ಲ ಸಾಮಾನು ಮನೆಯಲ್ಲೇ ಇರುತ್ತೆ.
ಹೌದು ಹೌದು, ಹಾಂ, ಮನೇಲಿ ಎಷ್ಟು ಒಳ್ಳೆಯದು.
ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು.
ಹೌದು,
ಅದು ನಾವು ಎಣ್ಣೆನೂ ಫ್ರೆಶ್ಶಾಗಿ ಉಪಯೋಗಿಸಿರ್ತೀವಿ ಆ ಥರ.
ಹಾಂ,
ಈ ಸಾಯಂಕಾಲ ಟೀಗೆ ಚೆನ್ನಾಗಿರುತ್ತೆ, ಕಾಫಿ ಟೀಗೆ.
ತುಂಬ ಚೆನ್ನಾಗಿರತ್ತೆ. ಹಾಂ,
ಹೊರಗಡೆಯಿಂದ ತಗೊಳ್ಳೋ ಬದಲು ನಾವು ಹ್ಞೂ ಮನೆಯಲ್ಲೇ ಮಾಡಿ.
ಮನೇಲಿ ಹೆಸರು ನೀವೇ ಇಟ್ಟಿರೋದಾ? ನೀವೇ ಕಂಡಿಡ್ದು
ನಾನೇ ಇಟ್ಟಿರೋದು ದಿಢೀರ್ ಚಕ್ಲಿ ಅಂತ ನಾನೇ ಇಟ್ಟಿರೋದು.
ದಿಢೀರಾಗಿ ಮಾಡ್ತಿರೋ ಚಕ್ಲಿ?
ಹ್ಞೂ ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ನಮ್ಮ ತಾಯಿಯವ್ರ ಕಾಲದಲ್ಲಿ ಈ ಥರ ವೇಸ್ಟು ಇದನ್ನು ಆಗೋಕ್ಕೆ ಬಿಡ್ತಾ ಇರಲಿಲ್ಲ.
ಓಕೆ,
ಈಗೆಲ್ಲ ಅದನ್ನು ಬಿಸಾಕ್ಬಿಡ್ತಾರಲ್ಲ ಹೇಳಿದ್ದು.
ಹೌದು, ಈಗೆಲ್ಲ
ಈ ಥರ ಆಗದೆ ಇರೋದನ್ನ ಈ ಥರ ಚಿಕ್ಕ ಮಕ್ಕಳಿಗೆ ಕೊಡೋರು, ಈ ಥರ ಗುಂಡಕ್ಕೆ ಮಾಡಿಬಿಟ್ಟು ಕೊಡ್ತಾಯಿದ್ರು.
ಕೊಡೋವಂಥದ್ದು ಅದನ್ನ ಅದನ್ನ ಸಿಗೋದಕ್ಕೆ ಮಕ್ಕಳೆಲ್ಲ ಕಾಯೋರು.
ಹಾಂ, ಕಾಯೋರು. ಈ ಅದನ್ನೇ ಅಂದಿದ್ದು, ಏನೂ ವೇಸ್ಟ್ ಮಾಡ್ತಿರ್ಲಿಲ್ಲ ಅವಾಗ.
ಹೌದು, ಮಾಡ್ತಿರ್ಲಿಲ್ಲ ಹಿಂದಿನ ಕಾಲದಲ್ಲಿ.
ಹ್ಞೂ, ಹಿಂದಿನ ಕಾಲದಲ್ಲಿ ಏನೂ ಮಾಡ್ತಾಯಿರಲಿಲ್ಲ.
ಹೌದು.
ಅದು ಸಾಂಗ್ ಬಂದು ಮೈಸೂರು ಮಲ್ಲಿಗೆ, ಅದು ಕೆ ಎಸ್ ನರಸಿಂಹಸ್ವಾಮಿ ಅವ್ರದ್ದು, ನಮ್ಮ ಕರ್ನಾಟಕದ್ದು ತುಂಬ ಫೇಮಸ್ ಸಾಂಗು.
ಸಾಂಗ್ ಅವ್ರದ್ದು. ಹೌದು ಅಲ್ವಾ?
ಹ್ಞೂ, ತುಂಬ ಚೆನ್ನಾಗಿ.
ಅಂದರೆ ಆಗಿನ ಕಾಲದ ಸಾಂಗು ಅಷ್ಟೇ ಎಷ್ಟು ಚೆನ್ನಾಗಿರ್ತಿತ್ತು, ಅರ್ಥಗರ್ಭಿತವಾಗಿರ್ತಿತ್ತು.
ಹ್ಞೂ, ಅರ್ಥಗರ್ಭಿತವಾಗಿದೆ ಅದು. ಆ ಸಾಂಗಲ್ಲೇ ಎಲ್ಲ ಬಂದ್ಬಿಡ್ತದೆ ಸಿಚುಯೇಷನ್ನು.
ಈ ಎಲ್ಲನೂ ಸ್ಟೋರಿನೇ ಹೇಳ್ಕೊಂಬಿಡೋರು, ಮೆಸೇಜಸ್ ಎಲ್ಲ ಸಾಂಗಲ್ಲೇ ಇರ್ತಿತ್ತು.
ಹೌದು, ಅದೇ ಅದೇ.
ಇತ್ತೀಚಿನ ದಿನಗಳಲ್ಲಿ ಸಾಂಗೇ ಕೇಳೋಕ್ಕೆ ಬೇಜಾರು.
ಹೌದೌದು,
ಒಂದೊಂದು ಸಲ ಏನಪ್ಪ ಹಿಂಗಿದೆ, ಮೀನಿಂಗ್ಲೆಸ್ಸು, ಕೆಲವೊಂದೆಲ್ಲ ಮೀನಿಂಗ್ಲೆಸ್ಸಲ್ಲಿ ನಡೀತಾ ಇರತ್ತೆ.
ಅದೇ ಅದೇ. ಹೌದು, ಆ ಸಾಂಗಲ್ಲೇ ಎಷ್ಟು ಎಲ್ಲ ಅರ್ಥ ಆಗತ್ತೆ ನೋಡಿ.
ಅದೇ ಹೌದು ಹೌದು, ಗ ಗಸಗಸೆ ಪಾಯಸ.
ಒಂದು ಅಡುಗೆದು ಬರುತ್ತೆ ಅದರಲ್ಲಿ, ಆ ಗಸಗಸೆ ಪಾಯಸ ಆಗಲಿ ಇದಾಗಲಿ, ಆಗಿನ ಕಾಲದಲ್ಲಿ ದಿಂಬಿಗೆ ಅವರೇ ಚಿತ್ರ ಇದನ್ನು ಮಾಡ್ತಾಯಿದ್ರು, ಅದೆಲ್ಲ ಬಂದಿದೆ ನೋಡಿ.
ಹೌದು.
ಆಮೇಲೆ ನಮ್ಮ ಸಂಪ್ರದಾಯ ಬಂದಿದೆ, ಅದೆಲ್ಲ ಬಂದಿದೆ.
ಹಾಂ
ಇದಾಗಿದೆ, ಆಫ್ ಮಾಡ್ತೀನಿ ನಾನು.
ಹಾಂ ಓಕೆ.
ಎಷ್ಟು ಬೇಗ ಆಯ್ತು ನೋಡಿ ಚಕ್ಲಿ.
ಎಷ್ಟು ಬೇಗ ದಿಢೀರ್ ಚಕ್ಲಿ.
ಅದನ್ನೇ ಹ್ಞೂ ಟ್ರೈ ಮಾಡ್ಬೇಕು ನೀವು. ನಿಮ್ಮದು
ನಿಜವಾಗ್ಲೂ ಅಮ್ಮ, ನಾನು ಇದನ್ನೆಲ್ಲ ನೋಡ್ತಾ ಇರುವಾಗ ಇವಾಗಲೇ ಅನಿಸುತ್ತೆ ಇವತ್ತೇ ಹೋಗಿ ಮಾಡುವ ಅಂತ.
ಹೌದು, ಇವತ್ತೇ ಟ್ರೈ ಮಾಡಿ,
ಬಟ್ ನನಗೆ ವೀಕೆಂಡ್ಸಲ್ಲಿ ಫ್ರೀ ಇರುವಾಗ ಡೆಫಿನೆಟಾಗಿ ಇದನ್ನು ನಾನು ಟ್ರೈ ಮಾಡ್ತೇನೆ.
ವೀಕೆಂಡ್ಸಲ್ಲಿ ಮಾಡಿ, ಬೇಗ ಆಗುತ್ತೆ. ನೀವು ನೆನೆಸ್ಕೊಂಡ್ರೆ ಮಾಡ್ಬೋದು ಸಾಯಂಕಾಲ.
ಬೇಗ ಆಗತ್ತೆ, ನಮ್ಮ ಮಕ್ಕಳಿಗೂ ತುಂಬ ಇಷ್ಟ ಆಗತ್ತೆ.
ಅದೇ ಅದೇ, ಮತ್ತು ನಾವೇ ಮಾಡಿರೋದ್ರಿಂದ ಎಲ್ಲ ಸ್ವಚ್ಛವಾಗಿರುತ್ತೆ, ನೀಟಾಗಿರುತ್ತೆ.
ಅದೇ ನೀಟಾಗಿರುತ್ತೆ. ಇದನ್ನು ನಾವು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದಾ? ಟ್ರಾವೆಲ್ ಮಾಡಿ
ಅದೇ ಇದು ದಿಢೀರಾಗಿರೋದ್ರಿಂದ ಅಷ್ಟು ದಿವಸ ಇರಲ್ಲ, ಒಂದು ಎರಡು ದಿವಸ ಇರುತ್ತೆ ಅಷ್ಟೇ, ಅಷ್ಟೇ ಇರುತ್ತೆ.
ಒಂದೆರಡು ದಿನ ಟ್ರಾವೆಲಿಗೆಲ್ಲ ತೊಗೊಂಡೋಗೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹಾಂ, ಅದೇ ಒನ್ ಟೂ ಡೇಸ್ ಇರುತ್ತೆ.
ಹಾಂ
ಪ್ರೋಸೆಸ್ ಇದ್ದರೆ ಇರುತ್ತೆ. ಅದೇ ಉದ್ದಿನ ಬೇಳೆ ಎಲ್ಲ ತೊಳೆದು ಆ ಕಾಲದಲ್ಲಿ ಒಣಗಾಕ್ತಿದ್ರು, ಇದು ಅಷ್ಟು ಇರಲ್ಲ ಇದು.
ಹಾಂ ಹಾಂ ಇರೋದಿಲ್ಲ ಅಲ್ವಾ?
ಹ್ಞೂ ಹ್ಞೂ ಆ ಕ್ಷಣ.
ಓಕೆ. ಅವಾಗ ಅವಾಗಿಂದ ಅವಾಗಲೇ ಮಾಡಿಕೊಂಡು ದಿಢೀರಾಗಿ ತಿನ್ನೋಂತಹ ಚಕ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಈಸಿಯಾಗಿ ಮಾಡಿಬಿಟ್ರು ನೋಡಿ ನಮ್ಮ ಆಶಾಮ್ಮ ಅವರು.
ಹ್ಞೂ ಹ್ಞೂ ಹೌದು. ಹ್ಞೂ,
ಈಗ ಇದಕ್ಕೆ ಏನು ನಾವು ಹಾಗೆ ಕಾಫಿ ಟೀ ಜೊತೆನೋ ಸಾಸ್ ಜೊತೆನೋ ಏನಾದರೂ ತಿನ್ಬೋದಲ್ವಾ?
ಹಾಗೆ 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 ತಿನ್ಬೋದು.
ಹಾಗೆ ತಿನ್ಬೋದು.
ಹ್ಞೂ, ತಿನ್ಬೋದು.
ಓಕೆ ಓಕೆ
ಹಾಂ, ಸರ್ವಿಂಗ್ ಬೌಲ್ ಕೊಟ್ಟರೆ ನಾನು ಸರ್ವ್ ಮಾಡ್ತೀನಿ.
ಓಕೆ ಅಮ್ಮ.
ಓಕೆ.
ಈಗ ನಾವು ಸರ್ವಿಂಗ್ ಬೌಲ್ಗೆ ಅದೆಲ್ಲ ಸರ್ವ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮತ್ತೆ ಅದಕ್ಕಿಂತ ಮುಂಚೆ ಒಂದು ಸಣ್ಣ ಬ್ರೇಕ್ ತೊಗೊಂಡು ಮತ್ತೆ ಬರೋಣ.
ಹ್ಞೂ, ಓಕೆ.
ಈಗ ದಿಢೀರ್ ಚಕ್ಲಿ ರೆಡಿ ಇದೆ ಅಲ್ಲ ಅಮ್ಮ?
ಹ್ಞೂ, ರೆಡಿ ಇದೆ.
ಓಕೆ
ನೀವೊಂದು ಸರ್ವಿಂಗ್ ಪ್ಲೇಟ್ ಅಥವಾ ಬೌಲ ಕೊಟ್ಟರೆ ನಾನು ಸರ್ವ್ ಮಾಡ್ತೀನಿ.
ಓಕೆ. ನೀವು ಮನೇಲಿ ಈ ಥರ ದಿಢೀರ್ ದಿಢೀರ್ ಅಡುಗೆಗಳು ಮಾಡ್ತಾ ಇರ್ತೀರಾ?
ಹ್ಞೂ, ಮಾಡ್ತಾಯಿರ್ತೀನಿ.
ಎಲ್ಲಿಂದ ಕಲ್ತಿರೋದು ಈ ಥರ ಎಲ್ಲ
ನಾನೇ ಸುಮ್ಮನೆ ಹಂಗೆ ಇನೋವೇಟಿವ್ ಮಾಡ್ತಾಯಿರ್ತೀನಿ ಮಾಡ್ತಾಯಿರ್ತೀನಿ ಹ್ಞೂ.
ಇನೋವೇಟಿವ್ ಮಾಡೋದಾ? ಓಕೆ
ಅಂಬಿಕಾ ಅವರೇ, ದಿಢೀರ್ ಚಕ್ಲಿ ರೆಡಿ ಇದೆ ನಿಮಗೋಸ್ಕರ. ಟೇಸ್ಟ್ ನೋಡಿ ರುಚಿ ಹೇಗಿದೆ ಹೇಳಿ.
ಓಕೆ. ಇದನ್ನ ನಾನು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ವಿಭೂತಿ ಅಪ್ಲೈ ಮಾಡ್ಕೊಂಬಿಡೋಣ.
ಹಾಂ ಹಾಂ, ಹೌದು ಹೌದೌದು, ವಿಭೂತಿ ಹಾಕೋದ್ರಿಂದ ಪ್ರಸಾದ ಆಗುತ್ತೆ.
ಹ್ಞೂ, ನಿಮ್ಮ ಮನೇಲೂ ಅಡುಗೆಗಳಿಗೆಲ್ಲ ಹಾಕ್ತಿರ್ತೀರಾ?
ಹ್ಞೂ, ಮಾಡ್ತೀವಿ. ಇಷ್ಟು ದಿವಸ ಆಗ್ತಿಲ್ಲ, BASAVA TV ನೋಡಿದ್ಮೇಲೆ ನೋಡಿದ್ರೆ ಒಂದರಿಂದ ಒಂದು ನಾವು ಕಲಿತೀವಿ, ಅದು ನೋಡಿದ್ಮೇಲೆ ಶುರು ಮಾಡಿದ್ದೀವಿ ಈಗ ಹಾಕೋಕ್ಕೆ, ಅದು ಪ್ರಸಾದ ಆಗುತ್ತೆ ಅಂತ.
ಅದೇ ಹೌದು. ಹ್ಞೂ
ಓಕೆ, ಟೇಸ್ಟ್ ನೋಡಿ ರುಚಿ ಹೇಗಿದೆ ಹೇಳಿ.
ಓಕೆ. ದಿಢೀರ್ ಚಕ್ಲಿ ರೆಡಿ ಇದೆ. ಅದು ಸೌಂಡಲ್ಲೇ ಗೊತ್ತಾಗ್ತಾ ಇದೆ, ತುಂಬ ಕರುಮ್ ಮುರುಮ್ ಮುರುಮ್ ಅಂತ ಇದೆ.
ಹ್ಞೂ,
ನಾನಿವಾಗ ಸೌಂಡ್ ಮಾಡ್ತಾ ತಿಂದರೆ ಏನು ಅಂದ್ಕೊಂಬಿಡಿ, ಎಕ್ಸ್ಕ್ಯೂಸ್ ಕೊಟ್ಬಿಡಿ.
ಇಲ್ಲ ಏನು ಅಂದ್ಕೊಳ್ಳಲ್ಲ, ಸೌಂಡ್ ಬರಬೇಕು, ಚಕ್ಲಿಯಿಂದ ಸೌಂಡ್ ಬರಬೇಕದು.
ಸೌಂಡ್ ಮಾಡ್ತಾ ಅದೇ ಈಗ
ಆ ಸೌಂಡ್ ಬಂದರೆ ಚಕ್ಲಿ ಅಂತ ಅರ್ಥ.
ಹ್ಞೂ, ಸೌಂಡ್ ಬರ್ತಾ ಇದೆ ಅಲ್ವಾ?
ನಮ್ಮ ಹಲ್ಲಿಗೂ ಅಷ್ಟೇ, ನಮ್ಮ ಹಲ್ಲು ಯಾವ ಸ್ಥಿತಿಲಿದೆ ಗೊತ್ತಾಗುತ್ತೆ.
ಹ್ಞೂ, ವೆರಿ ಗಟ್ಟಿ, ತುಂಬಾ ತುಂಬಾ ರುಚಿಕರವಾಗಿದೆ. ಉಪ್ಪು, ಹುಳಿ, ಖಾರ ಎಲ್ಲ ಮಿಕ್ಸಾಗಿ ದಿಢೀರಾಗಿ ನೀವೇ ಮನೇಲಿ ಮಾಡ್ಕೊಳ್ಳೋವಂಥ ಚಕ್ಲಿ ಅದ್ಭುತವಾಗಿದೆ ಅಮ್ಮ. ತುಂಬ thanks.
ಎಣ್ಣೆ ಕಾಯಕ್ಕಿಟ್ಟು ರೆಡಿ ಮಾಡ್ಬೋದು.
ರೆಡಿ ಮಾಡ್ಕೊಂಬಿಟ್ರಿ ಐದೇ ನಿಮಿಷದಲ್ಲಿ, ಐದು ನಿಮಿಷ ಅಷ್ಟು ಆಗಲಿಲ್ಲ, ಡಗಡಕ್ ಟಕ್ ಟಕ್ ಅಂತ ಆಗೇ ಹೋಯಿತು.
ಹ್ಞೂ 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 ಅಷ್ಟೇ.
ಇಷ್ಟು ಒಳ್ಳೆ ದಿಢೀರ್ ಚಕ್ಲಿ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಆಶಾರಾಣಿಯವರು ದಿಢೀರ್ ಚಕ್ಲಿ ಹೇಳ್ಕೊಟ್ರು. ಇದಂತೂ ತುಂಬಾ ರುಚಿಕರವಾಗಿದೆ. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೊಸ ಸವಿರುಚಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ದಿಢೀರ್ ಮುರುಕು ಬೇಕಾಗುವ ಸಾಮಗ್ರಿಗಳು: ಹುರುಗಡಲೆ, ಎಣ್ಣೆ, ಚಿಲ್ಲಿ ಪೌಡರ್, ಜೀರಿಗೆ, ಅಕ್ಕಿ ಹಿಟ್ಟು, ಬಿಳಿ ಎಳ್ಳು, ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡುವ ವಿಧಾನ: ಒಂದು ಬೌಲಿಗೆ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಜೀರಿಗೆ, ಬಿಳಿ ಎಳ್ಳು, ಹಿಂಗು, ಪುಡಿ ಮಾಡಿಕೊಂಡಿರುವ ಹುರಿಗಡಲೆ, ಚಿಲ್ಲಿ ಪೌಡರ್, ಕಾದಿರುವ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾದಬೇಕು. ನಂತರ ಕಾದಿರುವ ಎಣ್ಣೆಯಲ್ಲಿ ಕರೆಯಬೇಕು. ಕರೆದರೆ ದಿಢೀರ್ ಮುರುಕು ಸವಿಯಲು ಸಿದ್ಧ.